ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕಟಕ ರಾಶಿಯವರ ಡಿಸೆಂಬರ್ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಸೊ ರೀಡಿಂಗ್ ಸ್ವಲ್ಪ ಲೇಟ್ ಅಂತ ಅನ್ನಿಸ್ಬೋದು, ಆದರೂ ಕೂಡ ಇದು ಜನರಲ್ ರೀಡಿಂಗು ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಯಾರ್ದೋ ಒಂದು ಲೈಫಲ್ಲಿ ನೀವು ಫಿಟ್ ಆಗೋಕ್ಕೆ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ವೈಸ್ ವರ್ಸ ರೀಡಿಂಗ್ ಇದು. ರೀಡಿಂಗ್ ಯಾಕೆ ಲೇಟ್ ಆಯಿತು ಅಂದರೆ, ನಾನು 4 ಟೈಮ್ಸ್ ರೀಡಿಂಗ್ನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ನೆಗೆಟಿವಿಟಿ ಇತ್ತು ರೀಡಿಂಗಲ್ಲಿ. ಅದು ಕ್ಲೆನ್ಸ್ ಮಾಡಿ ಮತ್ತೆ ರೀಡ್ ಮಾಡೋದು ತುಂಬ ಕಷ್ಟ ಆಯಿತು ನನಗೆ. ಸೊ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಕಟಕ ರಾಶಿಯವ್ರ ರೀಡಿಂಗ್ ಅಂತ ನಾನು ಹೇಳ್ತೀನಿ. ಯಾವ ಥರ ನೆಗೆಟಿವಿಟಿ ಅಂದರೆ, ನಿಮ್ಮ ಲೈಫಲ್ಲಿ ಆಲ್ರೆಡಿ ನೀವು ಎಕ್ಸ್ಪೀರಿಯನ್ಸ್ ಮಾಡಿರ್ಬೋದು ಆ ನೆಗೆಟಿವಿಟಿ ನಿಮ್ಮ ಮೈಂಡಲ್ಲಿ, ತಲೆಯಲ್ಲಿ, ನಿಮ್ಮ ಫ್ಯಾಮ್ಲೀಲಿ. ನೀವು ದೇವರಿಗೆ ತುಂಬ ಹರಕೆನೇ ಕಟ್ಕೊಂಡಿರಬೇಕು, ದೇವರೇ ಇದಾಗಲಿ, ನಿಮಗೆ ನಿದ್ದೆನೇ ಬಂದಿಲ್ಲ. ಸೊ ಈ ಒಂದು ತಿಂಗಳು 1.5 ಮಂತಿಂದ ಏನೋ ನಡೀತಾ ಇದೆ ಲೈಫಲ್ಲಿ ಅಂತ ಹೇಳ್ಬೋದು. ಲವ್ ಲೈಫ್ ರೀಡಿಂಗ್ ಆಗಿರೋದ್ರಿಂದ ವರ್ಡ್ಸ್ can explain ಅಂತ ಹೇಳೋಕ್ಕಾಗಲ್ಲ, ನನ್ನ ಮಾತಿಂದ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ ಏನು ನಡೀತಾ ಇದೆ ಅಂತ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಆಫ್ ಆಲ್ ನನಗೆ ಬಂದಿರೋದೇ 5 of swords. So 5 of ಸೋರ್ಡ್ಸಲ್ಲಿ 3 ಜನ ವ್ಯಕ್ತಿಗಳು ಆಲ್ರೆಡಿ ನೀವು ಮ್ಯಾರಿಡ್ ಆಗಿದ್ದರೆ, ಇದು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು, 100% ಶ್ಯೂರ್. ನಾನು ಕಮೆಂಟ್ ಮಾಡಿ. 3 ಜನ ವ್ಯಕ್ತಿಗಳಿದ್ದಾರೆ, ನೀವು ಕನೆಕ್ಟ್ ಆಗಿರೋ ಫ್ಯಾಮ್ಲಿ ಅವ್ರ ಮನೆಯಲ್ಲಿ ಅಥವಾ ವೈಸ್ ವರ್ಸ ರೀಡಿಂಗ್ ಇದು. ಸೊ ನಿಮ್ಮನ್ನು ದೂರ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ ನಾನು. ಡೈರೆಕ್ಟಾಗೇ ಹೇಳ್ತಾ ಇದ್ದೀನಿ. ತುಂಬ ಕಾನ್ಫ್ಲಿಕ್ಟು, ಜಗಳು, ಆಲ್ರೆಡಿ ನೀವು ದೂರ ಆಗಿರ್ಬೋದು, ನಿಮ್ಮ ಅಪ್ಪ ಅಮ್ಮನ ಮನೆಯಲ್ಲಿರ್ಬೋದು, ಅಥವಾ ನಿಮ್ದು ಯಾವುದೋ ಸಿಬ್ಲಿಂಗ್ಸ್ ಮನೆಯಲ್ಲಿರ್ಬೋದು, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಯವ್ರ ಸಿಬ್ಲಿಂಗ್ಸ್ ಮನೆಯಲ್ಲಿರ್ಬೋದು. ಅವ್ರನ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಅವ್ರು ಆಟ ಆಡ್ತಾ ಇರ್ಬೋದು. ಲೈಕ್ ಯಾವ ಥರ 100% ಬ್ರೈನ್ ವಾಶ್ ಆಗಿದೆ ಆ ಥರ ಪರ್ಸನ್ದು ಅಂತ ಹೇಳ್ಬೋದು. ಹೇಗೆ ಚೇಂಜ್ ಆಗಿದ್ರು ಅಂತ ನಿಮ್ಗೆ ಕರೆಂಟ್ಲಿ ಹೇಗೆ ಸಡನ್ನಾಗಿ ಈ ವ್ಯಕ್ತಿ ಈ ಥರ ಚೇಂಜ್ ಆಗಿಬಿಟ್ರು ಅಂತ ಅನ್ನಿಸ್ಬೋದು. ಆಲ್ರೆಡಿ ನಿಮಗೆ ಮಕ್ಕಳಿರ್ಬೋದು, ಕಿಡ್ಸ್ ಇನ್ವಾಲ್ವ್ಡ್ ಅಂತ ಕೂಡ ಕಾರ್ಡ್ಸಲ್ಲಿ ಶೋ ಆಗ್ತಾ ಇದೆ 5 ಆಫ್ ಸೋರ್ಡ್ಸ್ ಇರೋದ್ರಿಂದ. ಸೆಕೆಂಡ್ ಕಾರ್ಡ್ ನನಗೆ 3 ಆಫ್ ಸೋರ್ಡ್ಸ್ ಬಂದಿದೆ. ಸೊ ಆಲ್ರೆಡಿ ಬ್ರೇಕಪ್ ಆಗೋಗಿದೆ, ಕೆಲವ್ರದ್ದು ಡಿವೋರ್ಸ್ ಕೂಡ ಫೈಲ್ ಆಗಿರ್ಬೋದು. ಇತ್ತೀಚೆಗೆ ಅವ್ರು ಕಾಲ್ ಕೂಡ ಮಾಡಿರ್ಬೋದು, ನನ್ನ ನಿನ್ನ ಮಧ್ಯೆ ಏನಿಲ್ಲ, ಇಲ್ಲಿಗೆ ಮುಗೀತು ಅಂತ. ಸೊ ನಿಮ್ಮ ಫ್ಯಾಮ್ಲಿ ಕಡೆಯಿಂದ ಯಾರೇ ಏನೇ ಕನ್ವಿನ್ಸ್ ಮಾಡಿದರೂ ಅವ್ರು ಕೇಳೋಕ್ಕೆ ರೆಡಿ ಇಲ್ಲ. ಸೊ ಸಮಥಿಂಗ್ ಹಾರಿಬಲ್ ಹ್ಯಾಪಂಡ್ ಅಂತ ಹೇಳ್ಬೋದು. ಆ ಡಿಪ್ರೆಷನು, ಆ ಆ್ಯಂಗ್ಸೈಟಿ ನೀವು ಹೇಗೆ ಅನುಭವಿಸ್ತಿದ್ದೀರಾ ಅಂತ ಲೈಕ್ ನನಗೆ ಎನರ್ಜಿ ಚಾನಲಿಂಗ್ ಆಗ್ತಾಯಿದೆ. ಏನು ಚಾನಲ್ ಆಗ್ತಾಯಿದೆ ಅಂದರೆ I can't explain ಅಂತ ಹೇಳ್ತೀನಿ. ನೀವು ಇರೋ ನಿಮ್ಗೆ ಆಗ್ತಾ ಇರೋ ಸಂಕಟ ಏನಿದೆ ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನನಗೆ ಮಗು ಇದೆ, ನನ್ನ ಮಗುನ ಮುಖ ನೋಡೋಕ್ಕೂ ಬರಲಿಲ್ಲ ಅವರು ಅಂತ ಅನ್ನಿಸ್ಬೋದು ಕೆಲವರಿಗೆ.
ಲೈಕ್ ಆ ಥರ ರೀಡಿಂಗ್ ಇದೆ. ಇನ್ ಕೇಸ್ ನೀವು ಬರೀ ರಿಲೇಷನ್ಶಿಪ್ಪಲ್ಲಿದ್ದರೂ ಕೂಡ ಬ್ರೇಕಪ್ ಆಗಿರ್ಬೋದು ಅಂತ ಹೇಳ್ತೀನಿ. ಲೈಕ್ ನಾನೇನಂದರೆ ಸ್ವಲ್ಪ ದಿನ ಹೋಗಲಿ, ಏನಾದರೂ ಪಾಸಿಟಿವ್ ರೀಡಿಂಗ್ ಬರುತ್ತಾ, ರೀಡಿಂಗಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ, ಹೀಗೆ ರೀಡಿಂಗ್ ಮಾಡಿ ನಿಮ್ಗೆ ಹೆದರಿಸ್ಬಾರ್ದು, ಹಿಂಗಾಗುತ್ತೆ ಫ್ಯೂಚರಲ್ಲಿ ಅಂತ ನಾನು ಸುಮ್ಮನೆ ಇದ್ದೆ. ಸೊ ಸ್ವಲ್ಪ ದಿನ ತಡೆದ ಮೇಲೆ ನೋಡೋಣ ಅಂತ ಟ್ರೈ ಮಾಡಿದೆ. ಸೊ ನಾನು ಇದು ಪ್ರಾಬಬ್ಲಿ 2 ತಿಂಗಳಲ್ಲಿ ಇಷ್ಟೆಲ್ಲ ನಡೆದಿರ್ಬೋದು ಅಂತ ನನ್ನ ರೀಡಿಂಗ್ ಇದು. ಥರ್ಡ್ ಕಾರ್ಡ್ ನನಗೆ ಸನ್ ಕಾರ್ಡ್ ಬಂದಿದೆ. So this is the positive ending ಅಂತ ಹೇಳ್ತೀನಿ. ಯೋಚನೆ ಮಾಡಬೇಡಿ, ಎಲ್ರಿಗೂ ನಾನು ನಿಮ್ಮ ಪರ್ಸನ್ ನಿಮ್ಮ ಲೈಫಲ್ಲಿ ಬ್ಯಾಕ್ ಆಗ್ತಾರೆ ಅಂತ ಹೇಳಲ್ಲ. ಜಜ್ಮೆಂಟ್ ಕೂಡ ಬಂದಿದೆ ನನ್ನ ಸನ್ ಕಾರ್ಡ್ ಜೊತೆ. ಒಂದು ಕ್ಲಿಯರ್ ಪಿಕ್ಚರ್, ಕ್ಲಿಯರ್ ಥಾಟ್ ಬರುತ್ತೆ ನಿಮಗೆ. ಆ ವ್ಯಕ್ತಿ ಜೊತೆ ಇರ್ಬೋದಾ, ಮುಂದೆ ಲೈಫ್ನ ಕಂಟಿನ್ಯೂ ಮಾಡ್ಬೋದಾ ಅಥವಾ ಇಲ್ಲಿಗೆ ಬಿಟ್ಬಿಡ್ಬೋದಾ ಅಂತ ಥಾಟ್ ಬರುತ್ತೆ ಅಂತ ಹೇಳ್ತೀನಿ ನಾನು. ಕೆಲವರಿಗೆ ಖಂಡಿತವಾಗ್ಲೂ, ಕೆಲವ್ರಿಗೆ ಆಲ್ರೆಡಿ ಒಂದೇನೋ ಒಂದು ಹೋಪ್ ಇದೆ, ಪ್ಯಾಚಪ್ ಆಗಬಹುದು ಅನ್ನೋ ಹೋಪು, ಒಂದು ಕಾಲು ಬಂದಿದೆ ಅಂತ ಹೇಳ್ತೀನಿ. ನಾನು ಆಲ್ರೆಡಿ ಹೇಳಿದ್ದೀನಿ, ಹೋಪೋನೋಪೋನೋ ಪ್ರೇಯರ್ನ ಟ್ರೈ ಮಾಡಿ. ಇವನ್ ಇನ್ the case ನಿಮಗೆ ಡಿವೋರ್ಸ್ ತೊಗೊಳೋದು ಇಷ್ಟ ಇಲ್ಲ, ಆಲ್ರೆಡಿ ಡಿವೋರ್ಸ್ಗೆ ಅಪ್ಲೈ ಆಗಿದೆ, ಸೊ ಆಲ್ರೆಡಿ ನಿಮ್ಮದು ಡಿವೋರ್ಸ್ ಆಗಿದೆ, 5 ವರ್ಷ ಆಗಿದೆ, 4 ವರ್ಷ ಏನೇ ಆಗಿರಲಿ, ಲೈಕ್ ಆ ಪ್ರೇಯರ್ನ ಹೇಳೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಪ್ರೇಯರ್ ಬಂದುಬಿಟ್ಟು I am sorry, please forgive me, thank you, I love you. ಎಷ್ಟು ಸಾಧ್ಯ ಅರ್ಧ ಗಂಟೆ, 1 ಅವರ್ ಜೋರಾಗಿ ಹೇಳಿ, ರೂಮಲ್ಲಿ ಹೇಳಿ, ವಾಕ್ ಮಾಡ್ತಾ ಹೇಳಿ, ಲೈಕ್ ಅದನ್ನು ಫೀಲ್ ಮಾಡ್ಕೊಂಡು ಹೇಳಿ. ನಿಮ್ಮ ಲೈಫಲ್ಲಿ ಖಂಡಿತವಾಗ್ಲೂ ಪಾಸಿಟಿವಿಟಿ ಬರುತ್ತೆ. ನೆಗೆಟಿವ್ನ ಥಿಂಕ್ ಮಾಡಬೇಡಿ. ಆಲ್ರೆಡಿ ನಿಮ್ಮ ವ್ಯಕ್ತಿ, ನಿಮ್ಮ ವೈಫ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿರ್ಬೋದು, ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅವರು, ನೀವು ಖುಷಿಯಾಗಿದ್ದೀರಾ ಅಂತ ಇಮ್ಯಾಜಿನ್ ಮಾಡಿಕೊಂಡು. ಸೊ ವರ್ಡ್ಸ್ಗೆ ತುಂಬ ಪವರ್ ಇದೆ. ನೀವು ವರ್ಡ್ಸಲ್ಲಿ ನೀವು ಯಾರ ಜೊತೆನೂ ನಿಮಗಾದ ಸಂಕಟನ ತೋಡ್ಕೋತಿದ್ರೂ ಸ್ಟಾಪ್ ಮಾಡಿ ಅಂತ ಹೇಳ್ತೀನಿ. ನೀವು ಮೆಡಿಟೇಷನ್ ಮಾಡಿ, ಅಥವಾ ಏನೇ ನಿಮ್ಗೆ ಕಷ್ಟ ಇದೆ ಒಂದು ಪೇಪರಲ್ಲಿ ಬರೆದು ಅದನ್ನು ಸುಟ್ಟು ಬಿಡಿ ಅಂತ ಹೇಳ್ತೀನಿ. ನಿಮಗೆ ಆಗ್ತಾ ಇರೋ ಕಷ್ಟ ಅನುಭವಗಳನ್ನ ಸುಟ್ಟು ಬಿಡಿ ಅಂತ ಹೇಳ್ತೀನಿ ಸಂಜೆ ಟೈಮಲ್ಲಿ. ಸೊ ವರ್ಡಲ್ಲಿ ಎಕ್ಸ್ಪ್ಲೇನ್ ಮಾಡಬೇಡಿ ಅದನ್ನು. ಸೊ ನೀವು ನೆಗೆಟಿವ್ ವರ್ಡ್ನ ನಿಮ್ಮ ಬಾಯಿಂದ ಯೂಸ್ ಮಾಡಿದರೆ ಯೂನಿವರ್ಸ್ ಅದನ್ನು ತೊಗೊಳುತ್ತೆ, ನಿಮ್ಗೆ ಇದೇ ಬೇಕು ಅಂತ ಅದನ್ನು ಗ್ರ್ಯಾಂಟ್ ಮಾಡುತ್ತೆ ಅಂತ ಹೇಳ್ತೀನಿ. ವರ್ಡ್ಸ್ ಆಫ್ ಪವರ್ ಅಂತ ಹೇಳ್ತಾ ಇದ್ದೀನಿ ನಾನು. ಮತ್ತೆ ಯೋಚನೆ ಮಾಡಬೇಡಿ, ನಾನು ಹೇಳ್ತಾ ಇದ್ದೀನಿ. 6 ನನಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಮ್ಯಾನಿಫೆಸ್ಟೇಷನ್ ಖಂಡಿತ ವರ್ಕ್ ಆಗುತ್ತೆ. 7 6 ಆಫ್ ಕಪ್ಸ್ ಬಂದಿದೆ. ಸೊ ಖಂಡಿತವಾಗ್ಲೂ ಪಾಸಿಟಿವಿಟಿ ಬರುತ್ತೆ ನಿಮ್ಮ ಲೈಫಲ್ಲಿ. ಏನೇ ಈಗ ಸದ್ಯಕ್ಕೆ ನಿಮ್ಗೆ ಅನ್ನಿಸ್ಬೋದು, ನಿಮಗೆ ಥಾಟ್ಸ್ ತುಂಬ ಕೆಟ್ಟದಾಗಿರೋ ಥಾಟ್ಸ್ ಕೂಡ ಕೆಲವ್ರಿಗೆ ಬರ್ಬೋದು. ಕೆಲವ್ರಿಗೆ ನನ್ನ ಲೈಫಲ್ಲಿ ಇದೆಲ್ಲ ಏನೂ ಆಗ್ತಾನೇ ಇಲ್ಲ ಅಂತ ಅನ್ನಿಸ್ಬೋದು. ಸೊ ಖಂಡಿತವಾಗ್ಲೂ ಈ ರೀಡಿಂಗ್ ನಿಮಗೆಲ್ಲ ಇದನ್ನು ಬಿಟ್ಬಿಡಿ. ನಾನು ಮತ್ತೆ ಜಾನಿಂದ ರೀಡಿಂಗ್ ಮಾಡ್ತೀನಿ, ಅದನ್ನು ನೋಡಿ. ನೀವು ಸಿಂಗಲ್ಸ್ ಆಗಿದ್ದರೆ, ಸ್ಟೂಡೆಂಟ್ಸ್ ಆಗಿದ್ದರೆ ಇದನ್ನು ತೊಗೊಳ್ಬೇಡಿ ಅಂತ ನಾನು ಹೇಳ್ತೀನಿ. ಇದು ಮ್ಯಾರಿಡ್ ರಿಲೇಷನ್ಶಿಪ್ಪಲ್ಲಿ ಇರೋರಿಗೆ ಇರುವಂಥ ರೀಡಿಂಗು. ಸೊ ಯೋಚನೆ ಮಾಡಬೇಡಿ, ಮೆಡಿಟೇಷನ್ ಮಾಡಿ. Thank you.